ನಾಳಿದ್ ನಾಳೆನ ನಾವು ಹೈವೇ ರಸ್ತೆಯನ್ನ ತಡಿತೀವಿ ಅಂತ ಈ ಮಾಧ್ಯಮ ಮತ್ತು ಈ ಸೋಷಿಯಲ್ ಮೀಡಿಯಾ ನಮ್ಮೆಲ್ಲ ಹಿರಿಯರ ಮುಖಾಂತರ ಏನೈತಿ ನಾ ತಿಳಿಸ್ಪಡಿಸ್ತೀನಿ. ನಾಳೆ ನಮ್ದು ಏನಾರ ಇವತ್ತು ಕ್ಲಿಯರ್ ಆಗಲಿಲ್ಲ ಅಂದ್ರೆ ರಸ್ತೆ ತಡೆಯನ್ನ ಏನೈತಿ ನಾವು ಮುಂದಿನ
ಬಾಗಲಕೋಟ ಜಿಲ್ಲೆಯ ಮುಧೋಳ ತಾಲೂಕಿನ ವಾರ್ಡ್ ನಂಬರ್ 19 ಆಜಾದ ನಗರದ ನಿವಾಸಿಗಳಿಗೆ ರಸ್ತೆಯ ಸಂಬಂಧಿಸಿದಂತೆ ತುಂಬಾನೇ ಸಮಸ್ಯೆ ಆಗುತ್ತಿದೆ. ಮಾಜಿ ನಗರಸಭೆ ಅಧ್ಯಕ್ಷರು ಆಗಿರುವ ಸೂರ್ಯವಂಶಿರವರು ಆಜಾದ ನಗರದ ನಿವಾಸಿಗಳಿಗೆ ಮನೆಯಗಳನ್ನು ಮಾರಾಟ ಮಾಡಿ ಅವರೇ ಮನೆಗಳಿಗೆ ಹಾಗೂ ಆಜಾದ ನಗರದ ನಿವಾಸಿಗಳಿಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ ಎಂದು ಆಜಾದ ನಗರದ ನಿವಾಸಿಗಳು ಹೇಳಿದ್ದಾರೆ. ಅದೇ ರೀತಿಯಾಗಿ ಆಜಾದ ನಗರದ ನಿವಾಸಿಗಳು ಇಂದಿಗೆ ಆಜಾದ ರಸ್ತೆಯ ಮೇಲೆ ಇವತ್ತಿಗೆ 8 ದಿನಗಳ ಕಾಲ ಧರಣಿ ಸತ್ಯಗ್ರಹ ಮಾಡುತ್ತಿದ್ದಾರೆ. ಇದನ್ನು ಅರಿವು ಹೊಂದಿರುವ ಅಲ್ಲಿನ ಅಧಿಕಾರಿಗಳು ಈ ಸಮಸ್ಯೆಗೆ ಯಾವುದೇ ಕಾನೂನಾತ್ಮಕ ಕ್ರಮವನ್ನು ತೆಗೆದುಕೊಂಡಿಲ್ಲ ಎಂದು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮಸ್ಯೆ ಬಗೆಹರಿಸುವರಿಗೂ ನಾವು ಸತ್ಯಗ್ರಹ ಕೈ ಬಿಡುವುದಿಲ್ಲ ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಗ್ರಾಮಸ್ಥರು ನೀಡಿದ್ದಾರೆ. ವರದಿ ರಾಜು ಭಜಂತ್ರಿ.
ನಿನ್ನೆನ ಒಬ್ರಿಗೆ ಏನೈತಿ ಅಲ್ಲಿ ಪಾರ್ಸಿ ಲಕ್ವಾ ಹೊಡಿತವ್ರಿಗೆ, ಅವ್ರಿಗೆ ತೊಗೊಂಡು ಬರಾಕ ಏನೈತಿ ದಾರಿ ಇದ್ದಿದ್ದಿಲ್ಲ ಇಲ್ಲಿ. ನಮ್ಮ ಕಾರ್ಗಳು ತೊಗೊಂಡೋಗಿ, ಗಾಡಿಗಳು ತೊಗೊಂಡೋಗಿ ಬೇರೆದವ್ರ ಮನೆ ಮುಂದೆ ನಿಂದ್ರಿಸಿ ನಾವು. ಚಾವಿ ಒಂದ್ ಕಡೆ, ಗಾಡಿ ಒಂದ್ ಕಡೆ, ಅವ್ರನ್ನ ತೊಗೊಂಡು ರಿಕ್ಷಾದವ್ರು ಕರೆಸು, ಅದು ಕರೆಸು ಅನ್ಕೊಡ್ದಾನ. ಅವ್ರಿಗೆ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ಇಲ್ಲೇ ನಮ್ಮ ತಲಾಟಿ ದವಾಖಾನಿ ಒಳಗೆ ಹೋಗಿ ಅಡ್ಮಿಟ್ ಅದಾರ. ಎರಡು ಪೇಷಂಟ್ ಅದು ಇವಾಗ. ಒಬ್ರಿಗೆ ಏಕಾಏಕಿ ತಲೆಯಾಗ ರಕ್ತ ಗಟ್ಟಿ ಆಗೈತಿ, ಟೆನ್ಷನ್ ಹಂಗೆ ಹಿಂಗೆ ಅಂತ ಹೇಳಿ. ಈಗ ಮುದುಕರು ಅದಾರ ಇಲ್ಲಿ, ಅವ್ರನ್ನ ತೊಗೊಂಡು ಹೋಗಿ ಅಲ್ಲಿ ನಾವು ಹಾಕ್ಬೇಕಂದ್ರೆ ನಮ್ಮ ಪರಿಸ್ಥಿತಿ ಇದು. ಇಲ್ಲಿ ಕುಂಡ್ರೋನು ಏನು ಓದ್ ಕೇಸಿಂದ ಅವ್ರನ್ನ ತೋರ್ಸುನು ಒಂದು ತಿಳಿವಲ್ತು. ಈ ಅಧಿಕಾರಿಗಳು ಏನು ಮಾಡಕತ್ತಾರೋ ನಮಗೆ ಗೊತ್ತಾಗ್ವಲ್ತು. ಬಂದ ಕೇಸಿಂದ ಈ ಅಧಿಕಾರಿಗಳು ಏನೈತಿ, ನಾವು ಈಗ ಸಮಾಧಾನದಿಂದನೂ ಕುಂಡ್ರಾಗತ್ತೀವಿ. ಆದಷ್ಟು ಏನೈತಿ ಇದಕ್ಕೆ ಉಗ್ರ ರೂಪ ಸರಿಯೋಕ್ಕಿಂತಲೂ ಮೊದಲ ನೀವು ಇದಕ್ಕೆ ಪರಿಹಾರ ಮಾಡ್ಬೇಕಂತ ನನ್ನ ವಿನಂತಿ.
ಬೇಕೇ ಬೇಕು. ನಮ್ಮ ರಸ್ತೆ ನಮ್ಮ ಹಕ್ಕು. ನಮ್ಮ ರಸ್ತೆ ನಮ್ಮ ಹಕ್ಕು.
ಇದ್ರು. ಆದ್ರೆ ಇವತ್ತೇನೈತಿ, ಪೂರ್ತಿ ನಮ್ಮ ರಿಕ್ಷಾ ಸ್ಟಾಪ್ ಸಂಘನ ಏನೈತಿ, ಸೈಯದ್ ವಲಿ ಆಟೋ ಸಂಘದವರು ಅವರು ಎಲ್ಲರೂ ಬಂದ್ ಕೇಸಿಂದ ಕುಂಡ್ರಾಗತ್ತಾರು. ನಮ್ಮ ಹಿರಿಯರಾದ ಎಲ್ಲ ಮುಧೋಳದ ಮುಖಂಡರು ಬಂದು ಕುಂಡ್ರಾಗತ್ತಾರು. ಆದ್ರೆ ಯಾವುದೋ ಸ್ಪಂದನೆ ಸಿಗುವಲ್ತು ನಮಗೆ. ನಮ್ಮ ಸಚಿವರಾದ RB Timmapur ಸಾಹೇಬರು, ನಾವು ಅವ್ರಿಗೆ ಹೋಗಿ ಮನವಿ ಕೊಟ್ಟಿದ್ದಾಗ ಅವ್ರು ಹೇಳಿದರು, ಎಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನೈತಿ ನಮಗೆ ಬೆಳಗ್ಗೆ ಅನ್ಕೊಡ್ದಾನ, 10 ಗಂಟೆ ಅನ್ಕೊಡ್ದಾನ ನೀವು ಕ್ಲಿಯರ್ ಮಾಡಿ ಕೊಡ್ಬೇಕಂತ ಹೇಳಿ ಅವ್ರು ಹೇಳಿದಾಗ ಅದಕ್ಕೆ ನಾವು ಭಾಳ ಖುಷಿಲಿಂತ್ರ ಬಂದ್ವಿ, ನಮ್ದು ನಾಳೆ ಏನೋ ಹಾದಿ ಖುಲ್ಲಾ ಆಗ್ತೈತೆ ಅಂತ ಹೇಳಿ. ಅವಾಗ ಇವ್ರು ಬಂದು ಉಳ್ಕಿದವ್ರು ಎಲ್ಲರೂ ಬಂದ್ರ. ಅವಾಗ ಬಂದು ಎಲ್ಲ ನೋಡಿ ನಿಮಗೆ ಇಲ್ಲಿ ದಾರಿ ಇಲ್ಲ, ನಮಗೆ ಡೌನ್ ಪ್ಲಾನಿಂಗ್ ಒಳಗಿಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳಿ ಹೋದ್ರು. ಮತ್ತು ಪುರಸಭೆ ಸಿಕ್ಕ ಅದು ನಮ್ಮ ಪೇಪರ್ಸ್ ಮೇಲೆ ಹೆಂಗೆ ಬಂತು, ಅದು ನಮಗೆ ಅರ್ಥ ಆಗ್ತಾ ಇಲ್ಲ. ಪುರಸಭೆದವರು ಅದು ಯಾರೋ ಮಾಡಿ ಹೋಗ್ಯಾರ ಅಂತ ಹೇಳಿಬಿಟ್ಟ ಅವರು ಹಾರಿಸ್ಕೊಂಡು ಬಿಟ್ರಂದ್ರೆ ನಮಗೆ ರಸ್ತೆ ಕೊಡೋರು ಯಾರು? ನಮಗೆ ಪೇಪರ್ಸನ್ನ ರಸ್ತೆ ಕೊಡ್ತೈತಿ. ನಮ್ಮ ಪೇಪರ್ಸ್ನಾಗ ಆಲ್ರೆಡಿ ಈಗ ಇವೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಅದಾವು, ಉತ್ತಾರ ಅದಾವು, ಎಲ್ಲ ಅದಾವು ನಮ್ಮ ಕಡೆ. ಆದ್ರೆ ಇದಕ್ಕೆ ಕ್ಲಿಯರ್ ಮಾಡಿ ಕೊಡಕ್ಕೆ ಯಾರೂ ನಮಗೆ ಹೇಳಿದ್ರು ನಿನ್ನೆ ಸಾಯಂಕಾಲ ಎಲ್ಲರೂ ಬಂದ್ ಕೇಸಿಂದ ನಿಮ್ಗೆ ಏನು ಅನ್ನೋದು ಅಲ್ಲೇ ಕರೆಸ್ತೀವಿ, ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರು ಆಫೀಸಿಗೆ ಕರೆಸ್ತೀವಿ, ಕರೀಸ್ ಕೇಸಿಂದ ನಿಮ್ಮ ಏನು ಪ್ರಾಬ್ಲಮ್ ಐತೆ ಅದು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದರು. ಆದ್ರೆ ಅದು ಇನ್ನೂ ಮಟ್ಟ ಆಗಿಲ್ಲ. ನಾ ಇಷ್ಟು ದಿವ್ಸಲಿಂದ ನಾವು ಹಗಲು ರಾತ್ರಿ ಇಲ್ಲಿ ಏನು ಕೂತಿದ್ದೀವಿ, ಈಗ ಇದು ಹೀಗೆ ಪರಿಹಾರ ಆಗೋದಿಲ್ಲ ಅನಿಸುತ್ತಾ ಇದೆ ನಮಗೆ. ಆದ ಕಾರಣ ಮುಂದಿನ ಕಾಲಮಾನಗಳಲ್ಲಿ ಇದು ಉಗ್ರ ಸ್ವರೂಪ ತಗೊಳ್ಳೋಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ನಮಗೆ ಈ ಹಾದಿಯನ್ನು ಖುಲ್ಲಾ ಮಾಡಿಕೊಡ್ರಿ. ನಾವೇನು ಬೇರೆದವ್ರದ್ದೇನು ಆಸ್ತಿ ಹೊಡ್ಯಾಕ ಬಂದಿಲ್ಲ, ಬೇರೆದವ್ರದ್ದೇನಾರು ತಿನ್ನಾಕ ಬಂದಿಲ್ಲ. ಏನು 60 ಮನೆ ಅದಾವು, ಅದ್ರ ಹಿಂದೆ ಮತ್ತೊಂದು 50-60 ಮನೆ ಅದಾವು, 100-200 ಮನೆಗಳೇನು ಇಲ್ಲಿ ನಾವು ಅನಾಥರಾಗಿ ಬಿದ್ದಂಗೆ ಆಗೈತೆ ನಮ್ಮ ಪರಿಸ್ಥಿತಿ ಇಲ್ಲಿ. ನೀವು ಇದು ಮಾಡಿಕೊಡ್ಲಿಲ್ಲ ಅಂದ್ರೆ ನಾಳೆ ಶನಿವಾರ, ಇವತ್ತು ಶುಕ್ರವಾರ ದಿವಸ ಐತಿ, ನಾಳೆ ಶನಿವಾರ ದಿವಸ ನಾವು ಡಿಪಾರ್ಟ್ಮೆಂಟಿಗೆ ಅದು ಹೋಗಿ ಇಂಟಿ.